Thank you. ಈಗ ಭಾರತದ ರಾಷ್ಟ್ರಗೀತೆ ಮೊಳಗಲಿದೆ. ಎಲ್ಲರೂ ಹಾಗೆ ಎದ್ದು ನಿಂತು ನಮ್ಮ ರಾಷ್ಟ್ರ ಗೀತೆಗೆ ಗೌರವವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
Yes, thank you. Yes, uh, before we heading on,
खेलने के बोलता है। दूसरा और हम लोग का दो मैच और बाकी भी है, उसमें भी ट्राई करके जीतने का ट्राई करेंगे।
Good luck, good luck. As uh, we have our captain uh, Raja Saligrama. Raja Saligrama ಅವರೇ, ಮತ್ತೆ ನಿಮ್ಗೆ ದಾವಣಗೆರೆಗೆ ಸ್ವಾಗತ. ಕಳೆದ ಋತುವಿನಲ್ಲಿ ನಿಮ್ಮನ್ನು ನಾವು ಮಿಸ್ ಮಾಡ್ಕೊಂಡ್ವಿ. ದಾವಣಗೆರೆಗೆ ಬಂದಿರೋದು.
ತುಂಬಾ ಖುಷಿ ಆಗ್ತಿದೆ. ಲಾಸ್ಟ್ ಸೀಸನ್ ತುಂಬಾ ಮಿಸ್ ಮಾಡ್ಕೊಂಡೆ, ಆದ್ರೆ ನಮ್ಮ ಟೀಮ್ ವಿನ್ ಆಯ್ತು ಹದಿನೇಳನೇ ಬಾರಿ. ಈ ಸಲ ಹದಿನೆಂಟನೇ ಬಾರಿ ಇನ್ನೂ ಅದ್ದೂರಿಯಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಇದನ್ನು ವಿನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀವಿ. ಬಟ್ ಇವಾಗ ಇದು ಎಕ್ಸಿಬಿಷನ್ ಮ್ಯಾಚ್ ಕೂಡ ವಿನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀವಿ.
ಹೌದು, ಯಾಕಂದ್ರೆ ನಾಲ್ಕಕ್ಕೆ ನಾಲ್ಕು ಬಾರಿ ಶ್ರೀಲಂಕಾ ಗೆದ್ದಿದೆ. ಮತ್ತೆ ಕರ್ನಾಟಕದ ಉತ್ತಮ ಉತ್ತಮ ಆಟಗಾರರನ್ನು ಒಳಗೊಂಡಂತ ಈ ಒಂದು ತಂಡ ಸಿದ್ಧತೆಯಲ್ಲಿ ಇದೆ. ಆ ಏನೆಲ್ಲ ಚೇಂಜಸ್ ನ ಮಾಡ್ಕೊಂಡು ಈ ಒಂದು ಮ್ಯಾಚ್ ನ ಗೆಲ್ಲೇಬೇಕು ಅನ್ನೋ ನಿರೀಕ್ಷೆ ಬಹಳಷ್ಟು ಇದೆ ಅಭಿಮಾನಿ. ಶ್ರೀ ಶಿವಗಂಗಾ ಶ್ರೀನಿವಾಸ್ ಸರ್ ಅವರು ಸ್ಪಿನ್ ಅನ್ನ ಮಾಡ್ತಾ ಇದ್ದಾರೆ. Heads is a call and it is heads it is Sri Lanka.
ಈಗಿನ ಪಂದ್ಯ ಶ್ರೀಲಂಕಾ ಹಾಗೂ ಭಾರತ ತಂಡಗಳ ನಡುವೆ ಈ ಒಂದು ಪಂದ್ಯಾವಳಿಗಳು ನಡೀತಾ ಇದೆ. ಶಾಮನೂರು ಡೈಮಂಡ್.